Welcome to vlog guys. ಇವತ್ತು ನಾವು ಕಾಲೇಜ್ ಮುಗಿಸ್ಕೊಂಡು ಶನಿವಾರ ಗೊಂದಿ ಹೋಗ್ತಿದೀವಿ. ಏನಾದ್ರು ಸುಜಾನ್ ಬೆಟ್ಟ ಏನೋ ಬೆಟ್ಟ ಅಂತ ಗೈಸ್. ಸುಜಯ್ ಒಳ್ಳೆ ಟ್ರೆಕ್ಕಿಂಗ್ ಹೋಗೋರ್ ತರ ಬಂದಿಯಾರ ನೋಡ್ರಿ. ಇಲ್ಲಿ ಬ್ಯಾಗ್ ಹಾಕೊಂಡ್ ಶರ್ಟ್ಸ್ ಹಾಕೊಂಡ್ ಬಂದಿಯಾನೆ. ಫುಲ್ ಗಾಡಿ ಅಪ್ಪೆ ಹತ್ತುತ್ತಿಲ್ಲ, ಫುಲ್ಲು ಹಿಂಡಿ ಹಿಂಡೆ ಮಾಡಾಕ್ಬಿಟ್ಟ ಸುಜನ್ ಗಾಡಿನೇ.
ಗಾಡಿ ಬಗ ಬಗ.
ಸಾಕಷ್ಟ ಕಟ್ಟ ಮಟ್ಟ ಕೊಡ್ತಾನೆ ಕೊಡಾಕಶ.
ಸಾಕ.
ಓಯ್ ಇಷ್ಟೊಂದು ಏನ ಇಷ್ಟೊಂದು ಕೊಟ್ಬಿಟ್ಟು ಹಿಂಗಂತ್ಯಾ? ಇಲ್ಲಿ ನೋಡ್ರಿ, ಇಲ್ಲಿ ಸುಜಯ್ ಅಂಗಡಿಯಿಂದ ಸುಜಯು ಚಿಪ್ಸ್ ಎತ್ಕೊಂಡ್ ಬಂದಿದ್ದಾನೆ. ಗೈಸ್ ನೋಡ್ರಿ ಇಲ್ಲಿ ವ್ಯೂ ಹೆಂಗಿದೆ, ಮಸ್ತಾಗೈತ್ ಮಾತ್ರ. ರಿವ್ಯೂ ನೋಡ್ರಿ ಹೆಂಗಿದೆ ಗೈಸ್. ಉಯ್ ಅದೇನೋ ಸೇತುವೆ ಕಾಣಿಸ್ತೈತಲ್ಲೇನೋ ಹೊಡ್ದಾಕತೆ. ಬಂದ್ವಿ, ಚಿಪ್ಸ್ ಎಲ್ಲ ತಿಂದು ಖಾಲಿ ಮಾಡಿದ್ವಿ. ಇವಾಗ ಅಲ್ಲಿ ನೋಡ್ರಿ ವ್ಯೂ ಪಾಯಿಂಟ್ ಇಲ್ಲೊಂದಿದೆ, ಹೆಂಗ್ ಮಸ್ತಾಗಿದೆ ನೋಡ್ರಿ. ಇಲ್ಲಿ ಮುಂದೆ ನಡ್ಕೊಂಡು ಹೋಗ್ತಾ ಇದಾರಲ್ಲ. ಅಯ್ಯ ಗುಹೆ ಹತ್ರ ಹೋಗೋಣ ಗೈಸ್. ಈಗ ಹಂಗೆ ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತಾ ಇದೀವಿ ನೋಡ್ರಿ. ಫಸ್ಟ್ ಹೋಗ್ತೀನಿ ನಾನೇ ಫಸ್ಟು. ಓಯ್ ನೀರೇನ್ರ ಇದ್ ಮೇಲೆ ಹಿಂಗೆ?
ಮತ್ತೆ ನಿಮ್ಮದಿ ಅಲ್ಲಿ ಹೋಗಿ ಕೈ ತೊಳ್ಕೊಂಡು ನೀರು ಹೊಡ್ಕೊಂಬರೋಣ.
ಏಯ್ ಬೇಡ, ಅದೇನಕ್ಕೆ ಹೋಗ್ತೈತೆ ಯಾರಿಗೂ.
ಅಲ್ಲೆಲ್ಲಿ ಹೋಗ್ತಿರೋ ನೀವು?
ಓಯ್ ಏನಕ್ಕೆ ಹಂಗೆ ಮೇಲೆ ನೀರು ತಣ್ಣಗಿರ್ಲಿ ಅಂತನಾ? ಇಲ್ಲಿ ಯಾವ್ದೋ ದೇವಸ್ಥಾನಕ್ಕೆ ಬಂದ್ವಿ, ಆದ್ರೆ ದೇವಸ್ಥಾನ ಕ್ಲೋಸ್ ಆಗೈತಿ ಇಲ್ಲಿ ನೋಡ್ರಿ. ಇಲ್ಲಿಂದ ಹಿಂಗೆ ಕಾಣಿಸ್ತೈತೆ.
ಸ್ವಾಮಿ ಗುಹೆ ಎಲ್ಲಿದೆ? ಇಲ್ಲೆಲ್ಲ ಕೆಳಗೆ ಹೋಗ್ಬೇಕಾ? ಹಾ ಹಾ
ಹಾ,
ಕಾಲ್ ತೊಳ್ಕೊಂಡ್ರೆ ದೇವಸ್ಥಾನಕ್ಕೆ ಹೋಗೋಣ.
ಫಾದರ್ ಅಷ್ಟೇ ಮಾತಾಡು. ಗೈಸ್ ಇವಾಗ ಗುಹೆ ಹತ್ರ ಅನ್ಕೊಂಡು ಹೋಗ್ತಾ ಇದೀವಿ, ಗುಹೆ ಹುಡ್ಕೊಂಡು. ಗೈಸ್ ಗುಹೆ ಹುಡ್ಕೊಂಡು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಇವಾಗ ಒಂದ್ ರೌಂಡ್ ಈ ಮನೆ ಒಂದ್ ರೌಂಡ್ ಹಾಕೊಂಡ್ ಬರ್ತಿದೀವಿ ಈಗ.
ಇದೆ ಇದೆ ಕಣ,
ಎಲ್ಲಿ ಇಲ್ಲ ಮುಕ್ಕಣ ಇಲ್ಲ ಕಣ, ಇಲ್ಲಿ ಓಡಾಡಿರೋ ಜಾಗ ಐತೆ.
ನೀರಲ್ಲಿ ಹಿಂದೆ ಹೊಲಕ್ ಮಾಡ್ತೀನಿ.
ಹುಷಾರು ಕಣ್ರಿ.
ಉಯ್ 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 ಉಯ್.